ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಮುಂಡಗೋಡ. ಆತ್ಮೀಯ ಪಾಲಕರೇ, ಎಲ್ರಿಗೂ ನಮಸ್ಕಾರ. ಮುದ್ದು ವಿದ್ಯಾರ್ಥಿಗಳೇ, ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ನವೋದಯದ ಪ್ರವೇಶ ಪರೀಕ್ಷೆಯು ಆರಂಭವಾಗಲಿದ್ದು, ಅಂದರೆ 18 ಜನವರಿಯಂದು ಪರೀಕ್ಷೆ ಇದೆ. ಹಾಗಾದರೆ ನಿಮಗೆಲ್ಲರಲ್ಲಿ ಒಂದು ಆತಂಕ ಏನಂದರೆ, ಪರೀಕ್ಷೆಯನ್ನು ಹೇಗಾಗುತ್ತಪ್ಪ, ಪರೀಕ್ಷೆ ಹೇಗೆ ಮಾಡಬೇಕು, ಅಥವಾ ಪರೀಕ್ಷೆ ಕೊಠಡಿ ಹೋದಂದರೆ ಏನೇನಾಗುತ್ತೆ, ಯಾವ ಥರ ಫಿಲ್ಲಿಂಗ್ ಮಾಡಬೇಕು ಅನ್ನೋ ಬಗ್ಗೆ ಸ್ವಲ್ಪ ಸಂಶಯಗಳಿವೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗಿರೋ ಸಂಶಯ ಅಂದರೆ ಈ OMR ಶೀಟ್ನ ಯಾವ ಥರ ಫಿಲ್ ಮಾಡಬೇಕು ಅನ್ನೋ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ಕೊಡ್ತೇನೆ. ಯಾವ ತಪ್ಪುಗಳನ್ನು ನೀವು ಮಾಡಬಾರ್ದು ಪರೀಕ್ಷೆಯ ಸೆಂಟ್ರಿಗೆ ಹೋದ ನಂತರ, ಎಕ್ಸಾಮಿನೇಷನ್ ಹಾಲನ್ನು ಎಂಟರ್ ಆದ ನಂತರ ಯಾವೆಲ್ಲ ತಪ್ಪುಗಳನ್ನು ನೀವು ಮಾಡಬಾರ್ದು, ಹಾಗೆ ಏನೆಲ್ಲ ಮಾಡಬೇಕು ಅನ್ನೋ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ ಇದೆ. ಸರಿಯಾಗಿ ಕೇಳಿ. ಇಲ್ಲಿ ನನ್ನ ಹತ್ರ ಕೆಲವೊಂದು OMRನ ಕಾಪೀಸ್ ಇದೆ. ಇದ್ರ OMR copies ಕೂಡ ನಿಮ್ಗೆ ನಾನು ಕೊಡ್ತೇನೆ. ಸೊ ಹಾಗಾದರೆ ಪರೀಕ್ಷೆ OMR ಆಧಾರಿತ ಆಗಿರುತ್ತೆ. ನೋಡಿ, ಈ OMR sheet ನೋಡಿರ್ಬೋದು ನೀವು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು OMR ಶೀಟ್ನ ಯಾವ ಥರ ಫಿಲ್ ಮಾಡೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಸೊ ಈ OMR sheet ನಿಮಗೆ ಪರೀಕ್ಷೆಗೆ ಹೋದ ನಂತರ ಪ್ರತಿಯೊಬ್ಬರಿಗೂ ಕೂಡ ಈ OMR ಶೀಟ್ನ ಕೊಡಲಾಗುತ್ತೆ. ಆನ್ಸರ್ ಪೇಪರ್ ಜೊತೆಗೆ OMR ಶೀಟ್ನ ಕೂಡ ಕೊಡಲಾಗುತ್ತೆ. ಸೊ ನಿಮ್ಮ ಕೆಲಸ ಏನು ಅಂತ ಹೇಳಿದ್ರೆ, ಮೊದಲನೇದಾಗಿ ಈ ಆನ್ಸರ್ ಶೀಟ್ನ OMR ತೆಗೆದುಕೊಂಡ ನಂತರ ಇಲ್ಲೇನು ಪಕ್ಕದಲ್ಲಿ ನಿಮಗೆ ನಂಬರ್ ಕಾಣ್ತಿಲ್ಲ, ಸೊ ಈ ನಂಬರು ನಿಮ್ಮ ಪ್ರಶ್ನೆ ಪತ್ರಿಕೆ ನಂಬರ್ ಆಗಿರುತ್ತೆ. ಹಾಗೆ ಇಲ್ಲಿ ಸೀರೀಸ್ ಕೂಡ ಅವ್ರು ಸೀರೀಸ್ನ ಫಿಲ್ ಮಾಡಿಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ABCD ಅಂತ ಇದೆ, ಆದರೆ ನಿಮಗೆ ಎಕ್ಸಾಮಿನೇಷನಲ್ಲಿ ABCD ಅಂತ ಇರಲ್ಲ. ಇಲ್ಲಿ ನಿಮಗೆ ಯಾವ ಪ್ರಶ್ನೆ ಪತ್ರಿಕೆ ಸಿಕ್ಕಿರುತ್ತೆ ಅದರ ಸೀರೀಸ್ ಬಗ್ಗೆ ಮಾತ್ರ ಮೆನ್ಷನ್ ಮಾಡಿರ್ತಾರೆ. ಸೊ ನಿಮ್ಮ ಕೆಲಸ ಏನು ಅಂತ ಹೇಳಿದರೆ, ಒನ್ಸ್ ನಿಮಗೆ ಅದನ್ನು ಕೊಟ್ಟಾಗ ಅಥವಾ ನಿಮ್ಮ ಪ್ರಶ್ನೆ ಪತ್ರಿಕೆ ನಿಮಗೆ ಕೊಟ್ಟಾಗ OMR ಮತ್ತು ಪ್ರಶ್ನೆ ಪತ್ರಿಕೆ ಮ್ಯಾಚ್ ಆಗ್ತಾ ಉಂಟಂತ ನೀವು ಮ್ಯಾಚ್ ಮಾಡಬೇಕಾಗುತ್ತೆ, ಆಯಿತಾ? ಸೊ ಕರೆಕ್ಟಾಗಿ ಮ್ಯಾಚ್ ಆದರೆ ಮಾತ್ರ ನಿಮಗೆ ನೀವು ಪರೀಕ್ಷೆನ ಮುಂದುವರಿಸ್ಬೋದು. ಇಲ್ಲ ಅಂದರೆ ಅಲ್ಲಿರೋ ಇನ್ವಿಜಿಲೇಟರ್ಗೆ ಹೇಳಿ ನೀವು ಏನು ಮಾಡಬೇಕಾಗುತ್ತೆ, ಸೊ ನಮಗೆ ಸರ್ ಇದು OMR match ಆಗ್ತಾ ಇಲ್ಲ ಕ್ವಶನ್ ಪೇಪರಿಗೆ ಅಂತ ಹೇಳಿ ಬೇರೆ OMRನ ಪಡೆದುಕೊಳ್ಬೇಕಾಗಿ ಹೇಳ್ತೇನೆ, ಆಯಿತಾ? ಸೊ ಹಾಗಾದರೆ ಏನೇನು ತಪ್ಪುಗಳನ್ನು ನೀವು ಮಾಡಬಾರ್ದು ಅಂದರೆ, ಮೊದಲನೇದಾಗಿ ಹೇಳ್ತೇನೆ, ಇದು OMR ನಿಮ್ಮ ಎಕ್ಸಾಮಿನೇಷನ್ನ ತುಂಬ ಪ್ರಮುಖ ಹಂತ ಆಗಿದೆ. ಅಂದರೆ ನೀವು ಎಕ್ಸಾಮಿಗೆ ಕಂಪ್ಲೀಟಾಗಿ ಪ್ರಿಪ್ರೇಷನ್ ಮಾಡಿರ್ತೀರಿ, ಆದರೆ ಈ OMRನ ಸರಿಯಾಗಿ ಫಿಲ್ ಮಾಡಲಿಕ್ಕೆ ಬರಲಿಲ್ಲ ಅಂದರೆ ನಿಮ್ಮ 100% ಕೂಡ ಝೀರೋ ಆಗೋ ಚಾನ್ಸ್ ಇರುತ್ತೆ. ಸೊ ಹಾಗಾದರೆ ಈ OMR ತುಂಬ ಮುಖ್ಯವಾದದ್ದು. ನೀವೆಷ್ಟು ಎಕ್ಸಾಮಿಗೆ ಒಂದು ವರ್ಷದಿಂದ ಪ್ರಿಪ್ರೇಷನ್ ಮಾಡ್ತಾಯಿದ್ದೀರಿ, ಅದ್ರ ಜೊತೆಗೆ ಈ OMR ಕೂಡ ಅಷ್ಟೇ ಮುಖ್ಯವಾದದ್ದು. ಕೊನೆ ಗಳಿಗೆಯಲ್ಲಿ ಯಾವುದೇ ತಪ್ಪುಗಳನ್ನು ಮಾಡದೆ ಸರಿಯಾಗಿ OMRನ ತುಂಬೋ ಜೊತೆಗೆ ನಾವೇನು ಮಾಡಬೇಕಾಗುತ್ತೆ, ನಮ್ಮ ಪರೀಕ್ಷೆಯನ್ನು ಉತ್ತಮ ರೀತಿಯಲ್ಲಿ ನಡೆಸಬೇಕಾಗಿರುತ್ತೆ, ಆಯಿತಾ? ಸೊ ಹಾಗಾದರೆ ನೋಡ ಬನ್ನಿ, ಈ OMRಲ್ಲಿ ನಾವು ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅನ್ನೋ ಬಗ್ಗೆ ನಾನು ಹೇಳ್ಕೊಡ್ತೇನೆ. ಎರಡು ಸೈಡ್ ಇರುತ್ತೆ. ಇದು ಸೈಡ್ 1 ಅಂತ ಹೇಳ್ತೇವೆ, ಹಾಗೆ ಇದು ಸೈಡ್ 2. ಕಾಮನ್ ಎರರ್ಸ್ ಅಂದರೆ ಏನಂದರೆ, ಕಾಮನ್ ಆಗಿ ನೀವು ಏನು ತಪ್ಪು ಮಾಡಬಾರ್ದು ಅಂದರೆ ಈ OMRನ ಮಡಚಬಾರ್ದು. ನೋಡಿ, ಹೀಗೆ ಮಡಚೋದಾಗಲಿ, ಪರೀಕ್ಷೆಗೆ ಅವ್ರು ಕೊಟ್ಟಾಗ ಈ ಥರ ಫೋಲ್ಡ್ ಮಾಡೋದು, ಅಥವಾ ಸುಮ್ಮನೆ ನಾನು ನೋಡ್ತೇನೆ ಅಂಥೇಳಿ ನೀವು ಮಿಡ್ಲ್ ಮಾಡಿ ಫೋಲ್ಡ್ ಈ ಥರ ಫೋಲ್ಡ್ ಮಾಡ್ಕೊಳ್ಳೋದು, ಅಥವಾ ನೋಡೋಣ ಹೆಂಗೆ ಫೋಲ್ಡ್ ಮಾಡೋದು, ಯಾವುದೇ ರೀತಿಯಲ್ಲಿ ನೀವು ಈ ಥರ ಫೋಲ್ಡಿಂಗ್ ಮಾರ್ಕ್ಗಳನ್ನು OMR ಮೇಲೆ ಹಾಕಬಾರ್ದು. ಯಾಕೆ ಅಂದರೆ ಈ OMR ಸುಮ್ಮನೆ ಇಲ್ಲಿ ಕುತ್ಕೊಂಡಲ್ಲಿ ನಿಮ್ಗೊಂದು ಬ್ಯಾಡ್ ಹ್ಯಾಬಿಟ್ ಇರುತ್ತೆ, ಹಾಂ ಹೀಗೆ ಮಾಡೋಣ, ಹೀಗೆ ತಿರ್ಗಿಸೋಣ, ಓಕೆ, ಈ ಥರ ಯಾಕೆ ಮಾಡಬಾರ್ದು ಅಂದರೆ, ಒಂದು ಸಲ OMR sheet ಹಾಳಾದರೆ ಅಥವಾ ಮುದ್ದೆ ಆದರೆ ಇದು ಕಂಪ್ಯೂಟ್ರಲ್ಲಿ ಸ್ಕ್ಯಾನ್ ಆಗಲ್ಲ. ನೆನಪಿರಲಿ, ನಿಮ್ಮ OMRನ ಇನ್ವಿಜಿಲೇಟರ್ ಏನೋ ಮಾಡ್ತಾರೆ, ನೀಟಾಗಿ ನಿಮಗೆ ಫ್ರೆಶ್ ಆಗಿ ಕೊಟ್ಟಿರ್ತಾರೆ. ನೀವು ಈ ಥರ ಪರಿಸ್ಥಿತಿಯಲ್ಲಿ OMR ಮಾಡಿಕೊಂಡ್ರೆ ಅದು ಕಂಪ್ಯೂಟ್ರಲ್ಲಿ ಸ್ಕ್ಯಾನ್ ಆಗಿ ನಿಮ್ಮ ರಿಸಲ್ಟ್ ಬರ್ತಿರುತ್ತಲ್ವಾ. ಸೊ ಇನ್ ಕೇಸ್ ನೀವು ಎಲ್ಲ 100ಕ್ಕೆ 100 ತುಂಬಿದ್ದೀರಾ, 100ಕ್ಕೆ 100 ಅಂಕಗಳನ್ನ ತುಂಬಿದ್ದೀರಾ, ಆದರೆ ಕೊನೆ ಗಳಿಗೆಯಲ್ಲಿ OMRನ ಏನೇನೋ ಮಾಡ್ತಾ ಪರೀಕ್ಷೆ ಟೆನ್ಷನಲ್ಲಿ ನಿಮ್ಮ ಕೈ ಬೆವರು ಕೈಯನ್ನು ಒತ್ತಿ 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 ಏನೇನೋ ಮಾಡಿಕೊಂಡು ಹಾಳು ಮಾಡಿಕೊಂಡ್ರೆ ಈ OMR ಕಂಪ್ಯೂಟ್ರಲ್ಲಿ ಸ್ಕ್ಯಾನ್ ಆಗಲ್ಲ. ಸ್ಕ್ಯಾನ್ ಆಗದೆ ಇದ್ದರೆ ನೀವು ಎಕ್ಸಾಮಿಂದ ಡಿಸ್ಕ್ವಾಲಿಫೈ ಆಗಿಬಿಡ್ತೀರಾ. ಡಿಸ್ಕ್ವಾಲಿಫೈ ಅಂದರೆ ನಿಮ್ಮ ಯಾವುದೇ ಅಂಕಗಳು ಬರಲ್ಲ, ನಿಮ್ಮ ರಿಸಲ್ಟ್ ಕೂಡ ಪಾಸ್ ಆಗಲ್ಲ. ಸೊ ಹಾಗಾದರೆ ನಿಮ್ಮ OMR ಹೇಗಿರಬೇಕು, ಅವರು ಯಾವ ಥರ ಕೊಟ್ಟಿರ್ತಾರೆ ಅದೇ ಥರ ಇರಬೇಕು. ಸೊ ನನ್ನ ಸೂಚನೆ ಅಂದರೆ, ನೀವು ಎಕ್ಸಾಮ್ ಹಾಲಿಗೆ ಹೋಗಿದ ಮುಂಚೆ ಕೈಯನ್ನು ಶುಭ್ರವಾಗಿ ತೊಳ್ಕೊಂಡು ಹೋಗಿ, ಹಾಗೆ ಒಂದು ಹ್ಯಾಂಡ್ ಕರ್ಚೀಫ್ ತೊಗೊಂಡೋಗಿ. ನಿಮ್ಮ ಕೈ ತುಂಬ ಬೆವರಿದ್ರೆ, ಕೆಲವೊಬ್ಬರಿಗೆ ತುಂಬ ಟೆನ್ಷನ್ ಏನಾಗುತ್ತೆ, ಕೈ ಬೆವರೋ ಹ್ಯಾಬಿಟ್ ಇರುತ್ತೆ. ಸೊ ಕೈ ಬೆವರ್ತಾ ಇದ್ದರೆ ಕರ್ಚೀಫಿಂದ ಆಗಾಗ ಒರೆಸ್ಕೊಳ್ಳಿ. ಆದರೆ ಈ OMR ಮೇಲೆ ಯಾವುದೇ ರೀತಿ ಕಲೆಗಳಾಗಲಿ ಅಥವಾ ಪೆನ್ನಿಂದ ಬರೆಯೋದು, ಸುಮ್ಮನೆ ಇಲ್ಲಿ ಗೀಚೋದು, ಹಾಂ ನಾ ಈ ಕಡೆ ಗೀಚ್ತೇನೆ, ಪೆನ್ ತಾಗೋದಿಲ್ಲ ಚೆಕ್ ಮಾಡ್ತೇನೆ, ಅಥವಾ ಹೀಗೆ ಗೀಚ್ತೇನೆ, ಅಥವಾ ಇಲ್ಲೊಂದು ಮಾರ್ಕ್ ಮಾಡ್ತೇನೆ, ಇಲ್ಲೊಂದು ಮಾರ್ಕ್ ಮಾಡ್ತೇನೆ. ಸೊ ಹಾಗೆ ಯಾವುದೇ ತರಹದ ಮಾರ್ಕ್ಗಳನ್ನು ನೀವು ಮಾಡೋ ಹಾಗಿಲ್ಲ. OMR ಮೇಲೆ ಯಾವುದೇ ತರಹದ ಮಾರ್ಕ್ಗಳನ್ನು ನೀವು ಮಾಡೋ ಹಾಗಿಲ್ಲ. ಲಕ್ಷ್ಯ ಇಟ್ಕೊಳ್ಳಿ. ಹಾಗೆ OMR ಹೇಗಿರುತ್ತಲ್ವ, ಸೊ ಹಾಗೆ ನೀಟಾಗಿ ಶುಭ್ರವಾಗಿ. ಇಂಥ OMR ಏನು ಮಾಡ್ತಾರೆ ಅವರು, ಈ OMRನ ಚೆಕ್ ಮಾಡೋದೇ ಇಲ್ಲ, ಸುಮ್ಮನೆ ಹೀಗೆ ಗೀಟ್ ಹಾಕಿ ಮೂಲೆಗೆ ಡಸ್ಟ್ಬಿನ್ನಿಗೆ ಹೊತ್ತಾಕ್ಬಿಡ್ತಾರೆ. ಸೊ ಹಾಗಾದರೆ ಮೊದಲನೇ ತಪ್ಪೇನು ಮಾಡಬಾರ್ದು, OMRನಲ್ಲಿ ಯಾವುದೇ ರೀತಿ ಕಲೆಗಳಿರಬಾರ್ದು, ಗೀಚಬಾರ್ದು, ಜೊತೆಗೆ ಸುಮ್ಮನೆ ಗೀಚೋದಾಗಲಿ ಫೋಲ್ಡ್ ಮಾಡೋದಾಗಲಿ ಆಗಬಾರ್ದು. ಸೊ ಈ OMR ಅಮಾನ್ಯ ಆಗಿರುತ್ತೆ. ಸೊ ನಿಮಗೆ ಕೊಟ್ಟ OMR ಏನಾಗಿರಬೇಕು, ಫ್ರೆಶ್ ಆಗಿರಬೇಕು, ಹೇಗೆ ಕೊಟ್ಟಿರ್ತಾರೋ ಮತ್ತು ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, OMRದು ಚೆನ್ನಾಗಿರಬೇಕು. ಜೊತೆಗೆ OMRನ ಫಿಲ್ ಮಾಡಲಿಕ್ಕೆ ನೋಡಿ, ಇದು 2 ರೂಪಾಯಿ ಪೆನ್ನು, ಕೇವಲ 2 ರೂಪಾಯಿ ಅಥವಾ 5 ರೂಪಾಯಿ ಮಾರ್ಕೆಟಲ್ಲಿ ಸಿಗುತ್ತೆ, 2ರಿಂದ 3 ರೂಪಾಯಿಗೆ ಸಿಗುತ್ತೆ. ಸೊ ಅತಿ ಕಡಿಮೆ ದರದ ಪೆನ್ ಆದರೂ ಅಡ್ಡಿಲ್ಲ, ಆದರೆ ಬಾಲ್ ಪೆನ್ ತೊಗೊಳ್ಳಿ, ಬ್ಲೂ ಅಥವಾ ಬ್ಲ್ಯಾಕಿಂಗ್ ಪೆನ್ ತೊಗೊಳ್ಳಿ. ನಿಮ್ಮ OMRಗೆ ತುಂಬ ಶಾರ್ಪಾಗಿ ಅದು ಹೋಲ್ ಮಾಡಬಾರ್ದು, ಆಯಿತಾ. ಬರೆದಿರುವ ಟೆಕ್ಸ್ಟ್ಗಳು ಹೋಲ್ ಆಗದೇ ರೀತಿಯಲ್ಲಿ ತುಂಬ ಚೆನ್ನಾಗಿರೋ OMR ಪೆನ್ನ ನೀವು ತೊಗೊಳ್ಳಿ. ಹಾಗೆ ಪೆನ್ನನ್ನು, ಹೊಸ ಪೆನ್ನನ್ನು ಯೂಸ್ ಮಾಡಬೇಡಿ. ಮೊದಲನೇ ದಿನ ಪೆನ್ನನ್ನು ಸ್ವಲ್ಪ ಬರೆದು ಬರೆದು ಗೀಚಿ ಅದರ ಈ ಪಾಯಿಂಟ್ ಇದೆಲ್ಲ ಪಾಯಿಂಟನ್ನು ಸ್ಮೂತಾಗಿ ಮಾಡಿಡಿ. ಆ ನಂತರ ನೀವು ಆರಾಮಾಗಿ ಬರೀಬೋದು. ಸೊ ಏನೇನು ಬರೀಬೇಕು ನೋಡಿ, ಇಲ್ಲಿ ಉತ್ತರ ಪತ್ರಿಕೆ ಕಾಣುತ್ತೆ ನಿಮಗಲ್ವ. ಉತ್ತರ ಪತ್ರಿಕೆ ಬಗ್ಗೆ ಕೆಲವೊಂದು ಮೆನ್ಷನ್ ಮಾಡಿದ್ದಾರೆ ಏನಂತೇಳಿ ನಾನು ನಿಮ್ಗೆ ಅದನ್ನು ತೋರಿಸ್ತಾ ಓದ್ತಾ ಹೇಳ್ತೇನೆ, ಹಾಗೆ ನೀವು ಕೂಡ ಅದನ್ನು ನೋಡ್ತಾ ಹೋಗ್ಬಿಡಿ. ಸೊ ಈ ಉತ್ತರ ಪತ್ರಿಕೆಯನ್ನು ಆ ಕಡೆ ನಾವು, ಸೊ ನಮಗೆ ಬೇಕಾದ ಉತ್ತರ ಪತ್ರಿಕೆ ಇದಾಗಿದೆ.
ಎರಡು ಬದಿ ಇದೆ, ಆಯಿತಾ? ನೋಡಿ, ಕರೆಕ್ಟಾಗಿ ಅಬ್ಸರ್ವ್ ಮಾಡಿ, ಏನೇನಿರುತ್ತೆ ಏನೇನಿರಲ್ಲ ಅಂತ ನಾನು ಕರೆಕ್ಟಾಗಿ ನಿಮಗೆ ತೋರಿಸ್ತೇನೆ. ಸೊ ನೀವು ಗಮನ ಇಟ್ಟು ಅದನ್ನು ನೋಡ್ಕೊಳ್ಳಿ. ನೋಡಿ, ಆನ್ಸರ್ ಶೀಟ್ ಅಂತಿದೆ, ಹೌದಾ? ಆನ್ಸರ್ ಶೀಟ್ ಅಂತಿದೆ. ಸೊ ಆನ್ಸರ್ ಶೀಟಲ್ಲಿ ಇದು ಬದಿ ಒಂದು ಅಂತಿದೆ, ಇದು ತಿರುಗಿಸಿದ್ರೆ ಇದು ಎರಡನೇ ಬದಿಯದಾಗಿರುತ್ತೆ. ಓಕೆ, ಇದು ಎರಡನೇ ಬದಿ, ಬದಿ ಎರಡು ಅಂತಿದೆ. ಸೊ ಹಾಗಾದರೆ ಮೊದಲನೇ ಬದಿಯಲ್ಲಿ ಏನೇನಿದೆ ನೋಡಿ, ಉತ್ತರ ಪತ್ರಿಕೆ ಆನ್ಸರ್ ಶೀಟ್ ಅಂತಿದೆ. ಕೆಳಗಿನ ನಮೂನೆಯನ್ನು ನೀಲಿ ಕಪ್ಪು ಬಾಲ್ ಪಾಯಿಂಟ್ ಪೆನ್ನಿಂದ ಮಾತ್ರ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೆಲವೊಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಏನು ಸೂಚನೆ? ಎರಡನೇ ಬದಿಯಲ್ಲಿ ಉತ್ತರವನ್ನು ಗುರುತಿಸಲು ಸೂಚನೆಗಳು. ನೋಡಿ, ಇವೆಲ್ಲ ನಿಮಗೆ ಎಕ್ಸಾಮಲ್ಲಿ ಓದ್ಲಿಕ್ಕೆ ಪುರ್ಸತ್ತಿರಲ್ಲ, ಟೈಮ್ ಕೂಡ ಇರಲ್ಲ. ಸೊ ಹಾಗಾದರೆ ನಾವು ಮೊದಲೇ ಓದಿ ನಿಮ್ಗೆ ಹೇಳ್ಬಿಡ್ತೇನೆ ಏನಿದೆ ಅಂತ. First instruction, use only blue ball black ball point pen to darken the appropriate answer. ಅಂದರೆ ಯಾವುದೇ ರೀತಿ ನೀವು ಫಿಲ್ ಮಾಡಿದರೆ ಒಂದು ಬ್ಲೂ ಇಂಕ್ ತೊಗೋಬೇಕು, ಇಲ್ಲಾಂದರೆ ಕಪ್ಪು ಇಂಕನ್ನು ನೀವು ಫಿಲ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಾಗೆ ನೆಕ್ಸ್ಟ್ ಒಂದು ಕೊಟ್ಟಿದ್ದಾರೆ, please darken the complete circle. ನೋಡಿ, ಇಲ್ಲಿ ಕೆಲವೊಂದು ನಿಮಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರಲ್ವ, ಇನ್ಸ್ಟ್ರಕ್ಷನ್ಸ್ ನಿಮಗೆ ನಾನು ಝೂಮ್ ಮಾಡಿ ತೋರಿಸ್ತೇನೆ. ನೋಡಿ, ಇನ್ಸ್ಟ್ರಕ್ಷನ್ಸ್ ಏನು ಕೊಟ್ಟಿದ್ದಾರೆ ಕರೆಕ್ಟಾಗಿ ನೋಡಿ, ಯಾವ ಥರ ಫಿಲ್ ಮಾಡಬೇಕು. ನೋಡಿ, ಇದು ರಾಂಗ್ ಅಂತೆ, ಎರಡು ಡಬಲ್ ಫಿಲ್ ಮಾಡಿದ್ರೆ ರಾಂಗ್ ಆಗುತ್ತೆ. ಹಾಗೆ ಒಂದನ್ನು ಫಿಲ್ ಮಾಡಿ ಒಂದನ್ನು ಕಾಟ್ ಹಾಕಿದ್ರೆ ರಾಂಗ್ ಆಗುತ್ತೆ. ಕಾಟ್ ಹಾಕಿ ಈ ಥರ ಮಾಡಿದ್ರು ಫಿಲ್ಲು ರಾಂಗು, ಅಥವಾ ಅರ್ಧಂಬರ್ಧ ತುಂಬಿದ್ರು ಕೂಡ ನೀವು ನೋಡ್ಬೋದಲ್ವ, ಇಲ್ಲಿ ನೋಡ್ಬೋದು, ಅರ್ಧಂಬರ್ಧ ತುಂಬಿದ್ರು ಕೂಡ ಅದನ್ನು ಅವ್ರು ಏನು ಮಾಡಿದ್ದಾರೆ, ತಪ್ಪು ಅಂತ ಹಾಕ್ತಾರೆ. ಕರೆಕ್ಟಾ? ನೋಡಿ ಇಲ್ಲಿ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ, ಏನು ಮಾಡಿದ್ದಾರೆ ಇಲ್ಲಿ ನೋಡಿ, ಹೌದಾ? ರಾಂಗ್ ಮೆಥಡ್ ಅಂತೆ, ಇದು ರಾಂಗ್ ಮೆಥಡ್ ಅಂತೆ. ಸೊ ಇದು ಕೂಡ ರಾಂಗ್, ಈ ಥರ ಮಾಡಿದ್ರು ರಾಂಗ್, ಡಬಲ್ ಡಬಲ್ ಟಿಕ್ ಹಾಕಿದರೆ. ಸೊ ಈ ಥರ ಕೂಡ ಯಾವುದೇ ರೀತಿ ಟಿಕ್ ಹಾಕಬಾರ್ದು. ಆದರೆ ಇದು ಸರಿಯಾದ ಆಯ್ಕೆ. ನೋಡಿ, ಯಾವುದೇ ಒಂದು ಆನ್ಸರ್ಗೆ ಮಾತ್ರ ಕಂಪ್ಲೀಟ್ ಶೀಟ್. ನೋಡಿ, ಕೆಲವರು ತುಂಬ ಅರ್ಧಂಬರ್ಧ ಮಾಡ್ತಾರೆ. ಸೊ ಅರ್ಧಂಬರ್ಧ ಮಾಡಿದರೆ ಈ ಕಂಪ್ಯೂಟರ್ ಏನು ಮಾಡುತ್ತೆ, ಈ ಆನ್ಸರ್ನ ಕನ್ಸಿಡರ್ ಮಾಡೋದೇ ಇಲ್ಲ. ಸೊ ಹಾಗಾದರೆ ಯಾವ ಥರ ಈ ಥರ ಕಂಪ್ಲೀಟಾಗಿ ಫಿಲ್ ಮಾಡುವುದು ನಿಮ್ಮ ಜವಾಬ್ದಾರಿಯಾಗಿರ್ತದೆ, ಆಯಿತಾ? ಸೊ ಇದು ಕಾಮನ್ ಆಗಿ ನಾವೇನು ಮಾಡಬೇಕು, ಎಕ್ಸಾಮಿನೇಷನಲ್ಲಿ ಅನುಸರಿಸಬೇಕಾಗುತ್ತೆ, ಓಕೆನಾ? ಸೊ ಹಾಗಾದರೆ ನೆಕ್ಸ್ಟ್ ಬರೋಣ, ಏನು ಕೊಟ್ಟಿದ್ದಾರೆ ಅಂತ ಕೊಟ್ಟು ನೋಡೋಣ. ಸೊ ನೆಕ್ಸ್ಟ್ ಕೊಟ್ಟಿದ್ದಾರೆ, no change in the answer one mark it allowed. ಅಂದರೆ ಒಂದು ಸಲ ನೀವು ಪ್ರಶ್ನೆಗೆ ಉತ್ತರ ಹಾಕಿದ ತಕ್ಷಣ ಪದೇ ಪದೇ ಬದಲಾವಣೆ ಮಾಡೋ ಹಾಗಿಲ್ಲ. ಸೊ ಹಾಗಾದರೆ ನಾವೇನು ಮಾಡಬೇಕು, ತುಂಬ ಲಕ್ಷ್ಯ ಇಟ್ಕೊಂಡು ಆನ್ಸರ್ನ ಹಾಕಬೇಕಾಗುತ್ತೆ. ಜೊತೆಗೆ rough work must not be done in the OMR. ನಾ ಹೇಳಿದ್ನಲ್ಲ, ಮೊದಲೇ ಹೇಳಿದೆ, ಯಾವುದೇ ರೀತಿ OMR ಅಲ್ಲಿ ಸ್ಟೇನ್ಸ್ ಮಾಡಬಾರ್ದು ಅಂತ ಹೇಳಿದೆ, ಹೌದಿಲ್ಲ? ಯಾವುದೇ ರೀತಿ ಗೀಚಾಡೋದೆಲ್ಲ ಮಾಡ್ಲಿಕ್ಕೆ ಹೋಗಬಾರ್ದು. ಯಾವುದೇ ರಫ್ ವರ್ಕ್ ಅಂದರೆ ನಿಮ್ಮ ಪೆನ್ನನ್ನು ಸರಿಯಾಗಿ ಭದ್ರವಾಗಿ ಇಟ್ಕೊಳ್ಳಿ. ಎಲ್ಲೇ ಕೂಡ OMRನ ಯಾವುದೇ ಭಾಗದಲ್ಲಿ ಒಂದು ಪಾಯಿಂಟ್ ಕೂಡ ಬೀಳಬಾರ್ದು, ಅಷ್ಟು ಹುಷಾರಾಗಿ ನೀವು OMRನ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಜೊತೆಗೆ ಮತ್ತೆ ಇಲ್ಲಿ ಕೊಡ್ತಾರೆ, mark your answer only in the appropriate space in the OMR sheet against the number corresponding to the question. ಯಾವ ಪ್ರಶ್ನೆ ಓದ್ತೀರಾ ಅದೇ ಪ್ರಶ್ನೆಗೆ ಉತ್ತರವನ್ನು ಹಾಕಿ ಅಂತ ಅವರು ಸಜೆಸ್ಟ್ ಮಾಡ್ತಾರೆ. ಅರ್ಜೆಂಟ್ಲಿ ಆಗುತ್ತೆ, ನೀವು ಯಾವ್ಯಾವುದೋ ಪ್ರಶ್ನೆಗೆ ಉತ್ತರವನ್ನು ಹಾಕ್ಬಿಡ್ತೀರಾ. ಸೊ ಹಾಗೆ ಮಾಡಬೇಡಿ, ಯಾವ ಪ್ರಶ್ನೆ ನೋಡ್ತಾ ಇದ್ದೀರಾ ಅದೇ ಪ್ರಶ್ನೆಗೆ ಉತ್ತರವನ್ನು ಹಾಕಿ ಅಂತ ಅವರು ಸಜೆಸ್ಟ್ ಮಾಡ್ತಾರೆ, ಆಯಿತಾ? ಸೊ ಹಾಗಾದರೆ ಇಲ್ಲಿ ಏನು ಮಾಡಬೇಕು? ಓಕೆ, ಇಲ್ಲಿ ನಿಮ್ಮ ರೋಲ್ ನಂಬರ್ನ ಸರಿಯಾಗಿ ನೀವೇ ಬರಿಬೇಕಾಗುತ್ತೆ. ನೋಡಿ, ನಿಮ್ಮ ರೋಲ್ ನಂಬರ್ ಏನಿರುತ್ತೋ ಅದನ್ನು ನೀಟಾಗಿ ಕರೆಕ್ಟಾಗಿ ಬರಬೇಕು. ನಾನು ಬರೀತೀನಿ ನೋಡಿ ಇಲ್ಲಿ.
ಸೊ ಇದು ನಿಮ್ಮ ರೋಲ್ ನಂಬರ್ ಆಗಿದ್ದರೆ ನೀವು ಇದನ್ನು ಸರಿಯಾಗಿ ಬರಿಬೇಕಾಗುತ್ತೆ, ಆಯಿತಾ? ಇದು ಮೊದಲನೇ ಬದಿ. ಹಾಗಾದ್ರೆ ನೇಮ್ ಆಫ್ the candidate ಇದೆ. ಸೊ ನಿಮ್ಮ ನೇಮ್ ಏನಿದೆ ಇನ್ ಕ್ಯಾಪಿಟಲ್ ಲೆಟರ್. ನಿಮ್ಮ ಹಾಲ್ ಟಿಕೆಟಲ್ಲಿ ನಿಮ್ಮ ಹೆಸರು ಯಾವ ಥರ ಇರುತ್ತೋ ಆ ಥರ ಇಲ್ಲಿ ಕ್ಯಾಪಿಟಲ್ ಲೆಟರ್ ಬರೀಬೇಕು. ಸೊ ಹಾಗಾದ್ರೆ ನೀವೇನು ಮಾಡಬೇಕು, ನಿಮ್ಮ ಹೆಸರನ್ನು ಸರಿಯಾಗಿ ಬರೆಯೋದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು, ಆಯಿತಾ? ಇಲ್ಲಿ ನಿಮ್ಮ ಹೆಸರು, ಇಲ್ಲಿ ನಿಮ್ಮ ತಂದೆಯ ಹೆಸರು ಕ್ಯಾಪಿಟಲ್ ಲೆಟರ್ ನೋಡಿದ್ರೆ ಇನ್ ಕ್ಯಾಪಿಟಲ್ ಲೆಟರ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಬೇರೆ ಕಡೆ ಏನೂ ಕೂಡ ಗಲೀಜು ಮಾಡದೆ ನಿಮ್ಮ ಹೆಸರು, ಆಯಿತಾ? ನಮ್ಮ ಹೆಸರು ಉಮೇಶ್ ಆಗಿದೆ ನೋಡಿ, ಉಮೇಶ್. ನಿಮ್ಮ ಹೆಸರು ಏನಿದೆ ಆರ್ ಶೇಟ್ ಅಂತ ಇದ್ದರೆ ಸೊ ಈ ನೀಟಾಗಿ ನಿಮ್ಮ ಹೆಸರನ್ನು ನೀಟಾಗಿ ಬರೀಬೇಕು. ಹಾಗೆ ಇಲ್ಲಿ ತಂದೆ ಹೆಸರು ಕೇಳಿದ್ದಾರೆ. ಸೊ ತಂದೆ ಹೆಸರು ನಿಮ್ಮ ಹಾಲ್ ಟಿಕೆಟಲ್ಲಿ ಯಾವ ಥರ ಮೆನ್ಷನ್ ಆಗಿದೆ ಆ ಥರ ಬರೀರಿ. ಕೆಲವೊಬ್ಬರಿಗೆ ಹಾಲ್ ಟಿಕೆಟಲ್ಲಿ ಮಿಸ್ ಆಗಿ ತಾಯಿ ಹೆಸರು ಬಂದಿರ್ಬೋದು ತಂದೆ ಹೆಸರು ಜಾಗದಲ್ಲಿ. ನೀವು ಇನ್ವಿಜಿಲೇಟರ್ ಕೇಳಿ, ಸರ್ ಹೀಗಾಗ್ಬಿಟ್ಟಿದೆ ಏನು ಮಾಡಬೇಕು ಅಂತ. ಸೊ ಅವರು ಕರೆಕ್ಟಾದ ಸೂಚನೆಯನ್ನು ಕೊಡ್ತಾರೆ. ಸೊ ನಿಮಗೆ ಹಾಲ್ ಟಿಕೆಟಲ್ಲಿ ಏನು ಬಂದಿದೆಯಲ್ಲ ಅದನ್ನು ಬರೆದ್ರೆ ಉತ್ತಮ ಅಂತ ನಾನು ಹೇಳ್ತೇನೆ. ಸೊ ಇದು ಬಾಕಿದು, ಆಯಿತಾ? ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಉದಾಹರಣೆ 2, ಎರಡರ ಬದಿಯಲ್ಲಿ ಯಾವ ಥರ ಭರ್ತಿ ಮಾಡಬೇಕು, ಈ OMRನ ಯಾವ ಥರ ಭರ್ತಿ ಮಾಡಬೇಕು ಅನ್ನೋ ಬಗ್ಗೆ ಕೆಲವೊಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಇದನ್ನೇ ನಾನು ನಿಮಗೆ ಈಗ ಎರಡನೇ ಬದಿಯಲ್ಲಿ ಹೇಳ್ಕೊಡ್ತೇನೆ, ಆಯಿತಾ? ಈ ಎರಡನೇ ಬದಿಯನ್ನು ನಾನು ತಿರ್ಗಿಸೋಣ, ಆಯಿತಾ? ಇದು ಮೊದಲನೇ ಬದಿದು ಕಂಪ್ಲೀಟ್ ಆಗಿದೆ. ಸರಿಯಾಗಿ ನೋಡ್ಕೊಳ್ಳಿ, ಇಲ್ಲಿ ಏನೇನೋ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದಾರಲ್ಲ, ಆ ಇನ್ಸ್ಟ್ರಕ್ಷನ್ಸ್ನ ಸರ್ ಕರೆಕ್ಟಾಗಿ ನೀವು ಏನು ಮಾಡಿ ಸ್ವಲ್ಪ ಅಬ್ಸರ್ವ್ ಮಾಡಿ ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ. ಆಯಿತು, ಇವಾಗ ನಾವು ಎರಡನೇ ಬದಿಗೆ ಹೋಗೋಣ. ಈಗ ಎರಡನೇ ಬದಿಗೆ ಹೋಗೋಣ. ಇಲ್ಲಿ ಹೆಡ್ಡಿಂಗ್ ಇದೆ, ಕರೆಕ್ಟಾಗಿ ನೋಡಿ, ಹೆಡ್ಡಿಂಗ್ನ ಕಾಣಿಸ್ತಿದೆ ನಿಮಗೆ ಅಲ್ಲ? ನಾನು ಕರೆಕ್ಟಾಗಿ ಇದನ್ನು ಝೂಮ್ ಮಾಡಿ ತೋರಿಸ್ತೇನೆ ನಿಮ್ಗೆ ಸ್ವಲ್ಪ ನೋಡಿ, ಕರೆಕ್ಟಾಗಿ ನೋಡಿ. ಹಾಂ, ಈಗ ನಿಮಗೆ ಕರೆಕ್ಟಾಗಿ ಕಾಣ್ತಾ ಇದೆ ಅನಿಸುತ್ತೆ ಏನೇನು ಕೊಟ್ಟಿದ್ದಾರೆ ಅಂತ ಅಲ್ವಾ? ಸೊ ನೋಡಿ, ಇಲ್ಲಿ ಬದಿ 2 ಅಂತಿದೆ, ಆನ್ಸರ್ ಶೀಟ್ ಅಂತಿದೆ. ಇಲ್ಲೂ ಕೂಡ ಯಾವುದೇ ರೀತಿ ನೀವು ಗಲೀಜನ ಮಾಡ್ಲಿಕ್ಕೆ ಹೋಗಬಾರ್ದು. ಮೊದಲೇದೇನು ಹೇಳಿದೆ, ಈ ಉತ್ತರ ಪತ್ರಿಕೆಯ ಸಂಖ್ಯೆ ಇದೆಯಲ್ಲ, ಈ ಉತ್ತರ ಪತ್ರಿಕೆಯ ಸಂಖ್ಯೆನ ಅಬ್ಸರ್ವ್ ಮಾಡಬೇಕು. ಈ ಸಂಖ್ಯೆ ನಿಮ್ಮ ಪ್ರಶ್ನೆ ಪತ್ರಿಕೆಗೆ ಏನಾದರೂ ಇಲ್ಲ ಅಂದರೆ, ಅಥವಾ ಇಲ್ಲಿರೋ ಸೀರೀಸ್ ನಿಮಗೆ ಕೊಟ್ಟಿರೋ ಸೀರೀಸ್ ಮ್ಯಾಚ್ ಆಗ್ತಾ ಇಲ್ಲ ಅಂದರೆ, ಮೊದಲು ನಿಮ್ಮ ಅಲ್ಲಿ ಇನ್ವಿಜಿಲೇಷನ್ಗೆ ಯಾರು ಬಂದಿರ್ತಾರೆ ಆ ಶಿಕ್ಷಕರ ಗಮನಕ್ಕೆ ತರಬೇಕು. ಅಪ್ಪಿತಪ್ಪಿ ನೀವು ಗಮನಕ್ಕೆ ತಂದಿಲ್ಲ ಅಂದರೆ ನೀವು ಯಾವುದೋ ಬೇರೆ ಕ್ವಶನ್ ಪೇಪರಿಗೆ ಆನ್ಸರ್ ಹಾಕ್ತೀರಾ, ನಿಮ್ಮದೆಲ್ಲ ಆನ್ಸರ್ಗಳು ತಪ್ಪಾಗೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೆ ಗಮನ ಕೊಡಿ, ಮೊದಲನೇದದು. ಹಾಗೆ ಪ್ರಶ್ನೆ ಪತ್ರಿಕೆ ಕೊಟ್ಟಾಗ ಇದನ್ನು ಮತ್ತೆ ಮ್ಯಾಚ್ ಮಾಡೋದು ತುಂಬ ಕೆಲಸ, ಆಯಿತಾ? ಅದು ಇಂಪಾರ್ಟೆಂಟ್ ಕೆಲಸ. ಅದರ ಜೊತೆಯಲ್ಲಿ ನೀವೇನು ಮಾಡಬೇಕು ಅಂದರೆ, ಪ್ರಶ್ನೆ ಪತ್ರಿಕೆ ಸರಿಯಾಗಿದೆನೋ, ಎಲ್ಲ ಪುಟಗಳಿದೆನೋ ಪ್ರಶ್ನೆ ಪತ್ರಿಕೆಯಲ್ಲಿ, ಎಲ್ಲ ಪ್ರಶ್ನೆಗಳು ಪ್ರಿಂಟ್ ಆಗಿದ್ದಾವ ಅಂತ ಗಮನ ಕೊಟ್ಟು ನೋಡಬೇಕು. ಆ ನಂತರ ನೋಡಿ, ಹೀಗಿಲ್ಲಿ ಈಗ ನಿಮ್ಮ ರೋಲ್ ನಂಬರ್ನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, to be filled by the candidate. ಅಂದರೆ ಈಗ ನೀವು ಕ್ಯಾಂಡಿಡೇಟ್ ಅಂದರೆ ಯಾರು? ನೀವೇ ಅಲ್ವಾ ಕ್ಯಾಂಡಿಡೇಟು. ಎಕ್ಸಾಮ್ ಯಾರು ಬರೀತಿದ್ದೀರಾ ಅವ್ರೇನಾಗ್ತೀರಾ? ಕ್ಯಾಂಡಿಡೇಟ್ ಆಗ್ತೀರಾ. ಸೊ ನಿಮ್ಮ to be filled by the candidate ಅಂದರೆ ನೀವೇ ಅದನ್ನು ಫಿಲ್ ಮಾಡಬೇಕು ಅಂತ ಅರ್ಥ ಅಲ್ವಾ? ಸೊ ನೋಡಿ, ಇದನ್ನು ರೋಲ್ ನಂಬರ್ನ ನೀವು ನೀಟಾಗಿ ಬರೀ, ಇಲ್ಲಿ ಯಾವುದೇ ತಪ್ಪಿಲ್ದಂಗೆ ಬರೀಬೇಕು. ಮೊದಲೇ ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಾನು ಬರ್ದು ತೋರಿಸ್ತೇನೆ ನೋಡಿ ಯಾವ ಥರ ಬರೀಬೇಕಂತ. ನಿಮ್ಮ ರೋಲ್ ನಂಬರ್ ಹೀಗಿದ್ರೆ 6 5 4 3 0 3 6. ಹೀಗಾದರೆ ಇಲ್ಲಿ ನಂಬರಿಂಗ್ ಕೊಟ್ಟಿದ್ದಾರಲ್ವ, ಈಗ 6 ಅಂತ ಬರ್ದಿದ್ದೀರ, 6 ಅಂತ ಬರ್ದಿದ್ರೆ ಇದ್ರ ಕೆಳಗಡೆ 6ಅನ್ನೇ ನೀವು ಶೇಡ್ ಮಾಡಬೇಕಾಗುತ್ತೆ. ನೋಡಿ, ನಾನು ಏನು ಮಾಡ್ತೇನೆ, 6 ಅಂತ ಬರ್ದಿದ್ದೇನೆ, ಇದ್ರ ಕಡೆ 6 ನಂಬರ್ನ ಶೇಡ್ ಮಾಡ್ತೇನೆ. ನೀಟಾಗಿ ಕರೆಕ್ಟಾಗಿ ಶೇಡ್ ಮಾಡಬೇಕಾಯ್ತಾ. ನೋಡಿ, ಆ ಶೇಡ್ ಮಾಡಿ ತೋರಿಸ್ತೇನೆ ನಿಮಗೆ. ಹಾಂ, ಪ್ರಾಪರಾಗಿ ಶೇಡ್ ಮಾಡಬೇಕು, ಆಯಿತಾ? ಶೇಡಿಂಗ್ ಆಯ್ತು. ಈಗ ನೆಕ್ಸ್ಟ್ ನಂಬರ್ ಯಾವುದಿದೆ? 5 ಇದೆ. ಈ ಕಾಲಮಲ್ಲಿ 5 ಎಲ್ಲಿದೆ ಅದನ್ನೇ ಶೇಡ್ ಮಾಡಬೇಕು. ಅಪ್ಪಿ ತಪ್ಪಿ ಅರ್ಜೆಂಟ್ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ತಪ್ಪಾಗ್ತಿದ್ರೆ ಇನ್ವಿಜಿಲೇಟರ್ನ ಸಹಾಯವನ್ನು ಕೇಳಿ, ಸರ್ ನನಗೆ ಇದು ಗೊತ್ತಾಗ್ತಿಲ್ಲ, ನೀವು ತುಂಬಿಕೊಡಿ ಅಥವಾ ನೀವು ಹೆಲ್ಪ್ ಮಾಡಿ ಅಂಥೇಳಿ ಅವರು ತುಂಬಿಕೊಡ್ತಾರೆ. ಮತ್ತು ಬರೆಯುವಾಗ ಸ್ವಲ್ಪ ಸಮಾಧಾನದಿಂದ ಬರೀರಿ. ಯಾಕೆ ಹೇಳಿ, ಬರೆಯುವಾಗ ತಪ್ಪುಗಳಾಗುತ್ತೆ. ಜೊತೆಗೆ ಪೇಪರ್ನ ಯಾವುದೇ ರೀತಿಯಲ್ಲಿ ಹಾಳು ಮಾಡಬೇಡಿ. ಪೇಪರ್ ಹಾಳಾಗದೇ ಇರೋ ರೀತಿಯಲ್ಲಿ ನೀವು ಅದನ್ನು ತುಂಬಬೇಕಾಗುತ್ತೆ, ಆಯಿತಾ? ಪೇಪರ್ ಕೂಡ ಹಾಳಾಗಬಾರ್ದು, ಆಯಿತಾ? ನೋಡಿ, ಇಲ್ಲಿ 5 ಬರ್ದೇನೆ, ನಿಮ್ಮ ರೋಲ್ ನಂಬರ್ ಹಾಲ್ ಟಿಕೆಟಲ್ಲಿ ಹೇಗಿತ್ತೋ ಹಾಗೆ ಮೆನ್ಷನ್ ಮಾಡಿ ಅದನ್ನು ನೀವೇನು ಮಾಡಬೇಕು, ಕರೆಕ್ಟಾಗಿ ಫಿಲ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ 4 ಇದೆ, 4ನ್ನು ಫಿಲ್ ಮಾಡ್ತೇನೆ ನಾನು ಇದೇ ಕಾಲಮ್ನ. ಇದು ಸ್ವಲ್ಪನೂ ಅಪ್ಪಿ ತಪ್ಪಿ ಮಿಸ್ಟೇಕ್ ಆದರೆ ನಿಮ್ಮ ಇಡೀ OMR ಹಾಳಾಗುತ್ತೆ. ಯಾಕಂದರೆ OMR ಅಲ್ಲಿ ವೈಟ್ನರ್ ಹಾಕ್ಲಿಕ್ಕೂ ಅವಕಾಶ ಇಲ್ಲ, ತಿದ್ದಲಿಕ್ಕೂ ಅವಕಾಶ ಇಲ್ಲ. ಒಂದು ಸಲ ಬರೆದ್ರೆ ಮುಗೀತು. ಸೊ ಹಾಗಾದರೆ ಇದು ತುಂಬ ಇಂಪಾರ್ಟೆಂಟು. ನೀವು ಬೇಕಿದ್ರೆ ಇದನ್ನು ತುಂಬ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. 3 ಅಂತಿದೆ, 3ಗೆ ರೌಂಡಪ್ ಮಾಡಿ ನೀಟಾಗಿ. ಓಕೆ, ಹೌದಾ? ನಾನು ಕರೆಕ್ಟಾಗಿ ಮಾಡಿದ್ದೇನೆ. ನೆಕ್ಸ್ಟ್ ಇದು 0 ಅಂತಿದೆ, 0ಗೆ ರೌಂಡಪ್ ಮಾಡಿ. ಓಕೆ, ನೆಕ್ಸ್ಟ್ ಇಲ್ಲಿ ಮತ್ತೆ 3 ಅಂತಿದೆ, 3ಗೆ ನೀಟಾಗಿ ನೋಡ್ಕೊಂಡು ಸಂಖ್ಯೆಯನ್ನು ನೋಡ್ಕೊಂಡು ರೌಂಡಪ್ ಮಾಡಿ, ಯಾವುದೇ ರೀತಿ ಅರ್ಜೆಂಟ್ ಮಾಡಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್ 6 ಅಂತಿದೆ, 6ಗೆ ನೀಟಾಗಿ ರೌಂಡಪ್ ಮಾಡಿದರೆ ನಿಮ್ಮ ಕೆಲಸ ಇಲ್ಲಿಗೆ ರೋಲ್ ನಂಬರ್ನ ಕೆಲಸ ಮುಗೀತು, ಹೌದಿಲ್ಲ? ಹಾಗೆ ನೆಕ್ಸ್ಟ್ ಇಲ್ಲಿ ಪ್ರಶ್ನೆ ಪತ್ರಿಕೆ ಸಂಖ್ಯೆ ಅಂತಿದೆ. ನಿಮಗೆ ಸಿಕ್ಕಿರೋ ಪ್ರಶ್ನೆ ಪತ್ರಿಕೆ ಯಾವ ಸಂಖ್ಯೆ ಇರುತ್ತೋ ಅದನ್ನು ಇಲ್ಲಿ ತುಂಬಬೇಕಾಗಿರುತ್ತೆ. ಸೊ ಫಾರ್ ಎಕ್ಸಾಂಪಲ್ ನನಗಿರೋ ಪ್ರಶ್ನೆ ಪತ್ರಿಕೆ ಸಂಖ್ಯೆ 1 2 3 4 5 6 7 ಅಂತ ನಂಗೆ ಸಿಕ್ಕಿದ್ದು ನಾ ಬರ್ದೇನೆ. ನಿಮಗೆ ಎಕ್ಸಾಮಲ್ಲಿ ಯಾವ್ದು ಸಿಗುತ್ತೋ ಅದನ್ನು ನೀವು ಫಿಲ್ ಮಾಡಿ. ಅದೇ ಥರ ನಾನು ಹೇಳಿದ್ನಲ್ಲ ಸಂಖ್ಯೆನ 1 ಅಲ್ವಾ, ಓಕೆ, ಇಲ್ಲಿ ಕಾಲಮಲ್ಲಿ 1ನ್ನು ಕರೆಕ್ಟಾಗಿ ಶೇಡ್ ಮಾಡಬೇಕು. ಹಾಗೆ ಇಲ್ಲಿ ಕರೆಕ್ಟಾಗಿ ಪರಿಪೂರ್ಣವಾಗಿ ಇಲ್ಲಿ 2 1 2 ಅದನ್ನು ಸರಿಯಾಗಿ ನೋಡ್ಕೊಳ್ಳಿ. ಕೆಲವೊಂದು ಬಾರಿ ಏನು ಮಾಡ್ತಾರೆ, ಕೆಲವೊಂದು ಎಕ್ಸಾಮ್ಸಲ್ಲಿ ಇನ್ವಿಜಿಲೇಟ್ರೇ ಅದನ್ನು ತುಂಬಿಡ್ತಾರೆ, ಆಯಿತಾ? ನಿಮಗೆ ಮತ್ತೆ ತೊಂದರೆ ಆಗೋದು ಬೇಡ, ತಪ್ಪು ಮಾಡೋದು ಬೇಡ ವಿದ್ಯಾರ್ಥಿಗಳು ಅಂತ. ಕೆಲವೊಂದು ಕಡೆ ಅವ್ರು ತುಂಬಲ್ಲ, ಅವರು ನಿಮಗೆ ತುಂಬಲಿಕ್ಕೆ ಹೇಳ್ತಾರೆ. ಸೊ ಯಾಕಂದ್ರೆ ಅವರಿಗಷ್ಟು ಸಮಯ ಕೂಡ ಇರಲ್ಲ ಅಲ್ಲಿ. ಸೊ ಸರಿಯಾಗಿ ತುಂಬಿ, ಪೇಪರ್ ಹೋಲ್ ಆಗಬಾರ್ದು ಮತ್ತೆ, ಆಯಿತಾ? ನಿಮ್ಮ ಎಕ್ಸಾಮ್ ಪ್ಯಾಡ್ ಕೆಳಗಡೆ ಸರಿಯಾದ ಪೇಪರ್ನ ಇಟ್ಕೊಳ್ಳಿ. ಒಂದೆರಡು ರಫ್ ಪೇಪರ್ ಒಯ್ಯಿರಿ, ಆಯಿತಾ? ಅಥವಾ ಕ್ವೆಶನ್ ಪೇಪರ್ ಮಿನಿಟೇ ತುಂಬಿದನ್ನು ನೀವು ಡೈರೆಕ್ಟ್ ತುಂಬಲಿಕ್ಕೆ ಹೋದಾಗ ಏನಾಗ್ಬೋದು, ಹೋಲ್ ಆಗ್ಬೋದು. ಕ್ವೆಶನ್ ಪೇಪರ್ ಕೊಟ್ಟಿರ್ತಾರಲ್ವ, ಅದ್ರ ಮೇಲೆ ಇಟ್ಕೊಂಡು ನೀಟಾಗಿ ತುಂಬಿ, ಡೆಸ್ಕನ್ನು ಸರಿಯಾಗಿ ಇಟ್ಕೊಳ್ಳಿ, ಯಾವುದೇ ರೀತಿ ಮಿಸ್ಟೇಕ್ಸ್ ಆಗಬಾರ್ದು. 5ಕ್ಕೆ ತುಂಬಿದ್ವಿ, ನೆಕ್ಸ್ಟ್ 6 ಇದೆ, 6ಕ್ಕೆ ನೀಟಾಗಿ ತುಂಬಿದ್ದೀವಿ. ನೀವು ಅಬ್ಸರ್ವ್ ಮಾಡಿ ಯಾವ ಥರ ತುಂಬಲಿಕ್ಕತ್ತೇನೆ ಅಂತ, ಹೌದಿಲ್ಲ? ಸ್ವಲ್ಪ ಕೂಡ ಹೊರಗೆ ಹೋಗಬಾರ್ದು. ನೆಕ್ಸ್ಟ್ 7 ಇದೆ, 7ಕ್ಕೆ ಹೀಗೆ ಸೆಂಟ್ರಿಂದ ನೀಟಾಗಿ ತುಂಬಿ. ನೋಡಿ, ಸ್ವಲ್ಪ ನಂದು ಮಿಸ್ಟೇಕ್ ಆಯಿತು, ಮಿಸ್ಟೇಕ್ ಆಗಬಾರ್ದು ಯಾವುದೇ ರೀತಿಯಲ್ಲಿ, ಆಯಿತಾ? ನೋಡಿ, ನೀಟಾಗಿ ಹೀಗೆ ತುಂಬಿ, ಆಯಿತಾ? ಇದಿಷ್ಟು ತುಂಬ ಆದ ನಂತರ ಇಲ್ಲಿ ಮತ್ತೆ name of the candidate. So ನಿಮ್ಮ ಹೆಸರು ಬರ್ದಿರಲ್ವ, ಸೊ ನಿಮ್ಮ ಹೆಸರನ್ನ ಮತ್ತೊಂದು ಸಲ ಕ್ಯಾಪಿಟಲ್ ಲೆಟರಲ್ಲಿ ಬರ್ಬಿಡಿ ನೀಟಾಗಿ.
ಇಲ್ಲಿ ಜಾಗ ಸಾಲಿಲ್ಲ, ನೀವು ಕೆಳಗಡೆ ಕೂಡ ಅದನ್ನು ಬರೀಬಹುದು, ಆಯಿತಾ? ಓಕೆ, ಸೊ ಕೆಳಗಡೆ ಕೂಡ ನೀವೇನು ಮಾಡ್ಬೋದು, ನಿಮ್ಮ ಹೆಸರನ್ನು ಬರ್ಕೋಬೋದು. ಆ ನಂತರ ಇಲ್ಲಿ to be filled by the invigilator ಅಂತಿದೆ. ಅದನ್ನು ನಿಮ್ಮ ಯಾರು ಎಕ್ಸಾಮ್ಗೆ ಹಾಲಿಗೆ ಬಂದಿರ್ತಾರೆ ಇನ್ವಿಜಿಲೇಟರ್, ಅವರು ಅದನ್ನು ತುಂಬ ಮಾಡ್ತಾರೆ. ನೀವು ತುಂಬುವ ಅವಶ್ಯಕತೆ ಇಲ್ಲ. ಕೆಲವೊಂದು ಬಾರಿ ಇಡೀ OMRನ ಅವರೇ ತುಂಬಿಡ್ತಾರೆ. ಸೊ ಹಾಗಾದರೆ ನೀವು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಅವ್ರಿಗೆ ಹೇಳಿ, ಅದನ್ನು ಬಿಟ್ಟು ನಂಗೆ ಬರುತ್ತೆ ನಾನೇ ತುಂಬ್ತೇನೆ ಅಂತ ಹಠ ಮಾಡ್ತಾ ಕೂತ್ಕೋಬೇಡಿ. ಎಕ್ಸಾಮಲ್ಲಿ OMR ಸರಿಯಾಗಿ ತುಂಬೋದು ಇಂಪಾರ್ಟೆಂಟ್ ಅಲ್ವಾ? ನೋಡಿ ಎಷ್ಟು ನೀಟಾಗಿ ತುಂಬಿದೆ ನಾನಲ್ವಾ, ನೀಟಾಗಿದೆ ಅಲ್ಲ, ತುಂಬಿದ್ದೆಲ್ಲ ನೀಟಾಗಿದೆ ಹೌದಿಲ್ಲ? ಸೊ ನೋಡಿ ನೀಟಾಗಿ ತುಂಬಿದ್ದಿದೆ, ಕರೆಕ್ಟಾಗಿ ನೀವು ಈ ಥರ ತುಂಬಬೇಕು. ಹಾಗೆ ಇಲ್ಲಿ ಬಂದಾಗ ಆನ್ಸರ್ಸ್, ಓಕೆ ಆನ್ಸರ್ಸ್ಗೆ ಬರ್ತೀರಾ. ಇಲ್ಲಿ ಸುಮ್ಮನೆ ಟಿಕ್ ಹಾಕೋದಾಗಲಿ, ನೋಡಿ ಇದು OMR ಹಾಳಾಗಿದೆ, ನೀವಿಲ್ಲಿ ಏನು ಮಾಡ್ತೀರಿ, ಹಾಂ ಫಸ್ಟ್ ಆನ್ಸರ್ ಮುಗೀತು, ಏನೋ ಒಂದು ಟಿಕ್ ಮಾಡಿದ್ರಿ ಅಂದ್ಕೊಳ್ಳಿ, ಟಿಕ್ ಮಾಡಿ ಹಾಂ ಫಸ್ಟ್ ಮುಗೀತು, ಎರಡನೇ ಮುಗೀತು, 3 4, ಈ ಥರ ಏನೂ ಮಾಡ್ಲಿಕ್ಕೆ ಹೋಗಬಾರ್ದು. ಅಥವಾ ಡಿಗೆ ಆಪ್ಷನಿಗೆ ಟಿಕ್ ಹಾಕಿ ಓ ಇದಲ್ಲ ಬಿಗೆ ಆಪ್ಷನ್ ಹಾಕೋದು, ಅಥವಾ ಹಾಂ ಎ ಅಲ್ಲ ಬಿಗೆ ಅಂತ ಆಪ್ಷನ್ ಹಾಕೋದು, ಇದು ಯಾವ ಥರ ಮಿಸ್ಟೇಕ್ಸ್ ಕೂಡ ಮಾಡಬಾರ್ದು. ಯಾವ ಥರ ಬರೀಬೇಕು ನೋಡಿ, ನೀಟಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದನೇ ಪ್ರಶ್ನೆ ನೋಡ್ಕೊಳ್ಳಿ. ನಾನು ಇದನ್ನು ತೋರಿಸ್ತೇನೆ ನೋಡಿ. ಪ್ರಶ್ನೆ ಪತ್ರಿಕೆಯಲ್ಲಿ ಒಂದನೇ ಪ್ರಶ್ನೆನ ಅಬ್ಸರ್ವ್ ಮಾಡಿ, ಒಂದನೇ ಪ್ರಶ್ನೆನ ಅಬ್ಸರ್ವ್ ಮಾಡಿ ಇಲ್ಲಿ ನೀಟಾಗಿ ಬಂದು ಏನು ಮಾಡಬೇಕು, ಓಕೆ ನಾವು ಒಂದನೇದಕ್ಕೆ ಹಾಂ ಬಿ ಆನ್ಸರ್ ಇದೆ, ಕರೆಕ್ಟಾಗಿ ನಿಮ್ಮ ಉತ್ತರವನ್ನು ಆಯ್ಕೆಯನ್ನು ಹಾಕಿ, ಇಷ್ಟೇ, ಮತ್ತೆ ಏನೂ ಮಾಡಬಾರ್ದು. ಅಷ್ಟು 1ರಿಂದ 80 ಪ್ರಶ್ನೆಗೆ ಹಾಂ ಎರಡನೇ ಪ್ರಶ್ನೆ ನೋಡಿ, ಡಬಲ್ ಕನ್ಫರ್ಮ್ ಮಾಡ್ಕೊಳ್ಳಿ, ಅವ್ರು ಡಿ ಆನ್ಸರ್ ಆಗಿದೆನಾ, ಓಕೆ ಡಿನ ಆನ್ಸರ್ ಹಾಕ್ತೇನೆ ಅಂತ ಡಿನ ಆನ್ಸರ್ ಕರೆಕ್ಟಾಗಿ ನೀಟಾಗಿ ಇದನ್ನು ಫಿಲ್ ಮಾಡಬೇಕು. ಯಾವುದೇ ರೀತಿಯಲ್ಲಿ OMRನ ಗಟ್ಟಿ ಪ್ರೆಸ್ ಮಾಡಬೇಡಿ, ಹೋಲ್ ಆಗೋ ಚಾನ್ಸಸ್ ಇರುತ್ತೆ, ಆಯಿತಾ? ಸೊ ಈ ಥರ ನೀವು ಮಾಡಬೇಕು. ಜೊತೆಗೆ ಇಲ್ಲಿ ಅಭ್ಯರ್ಥಿಯ ಸಹಿ ಅಂತಿದೆ. ಸೊ ಇಲ್ಲಿ ನಿಮ್ಮ ಸಹಿಯನ್ನು ಹಾಕಿ ನೀವು, ಆಯಿತಾ? ನಿಮ್ಮದೇನು ಸಹಿ ನೀವು ಹಾಲ್ ಟಿಕೆಟಲ್ಲಿ ಯಾವ ಥರ ಸಹಿ ಹಾಕಿದ್ರಲ್ಲ ಹಾಕಿ. ಇಲ್ಲಿ ಮೇಲ್ವಿಚಾರಕರು ಅಂದರೆ ನಿಮ್ಮ ಕೊಠಡಿಯ ಮೇಲ್ವಿಚಾರಕರು ಹಾಕ್ತಾರೆ, ಇಲ್ಲಿ ಇನ್ವಿಜಿಲೇಟರ್ ಸಿಗ್ನೇಚರ್ ಹಾಕ್ತಾರೆ. ಇದು ನಿಮಗಲ್ಲ. ಇಲ್ಲಿ ನೋಡಿ ಸಿಗ್ನೇಚರ್ ಆಫ್ the candidate ಅಂತಿದೆ, ಅಂದರೆ ಇದು ನಿಮ್ಮ ಸಿಗ್ನೇಚರ್, ಆಯಿತಾ? ಇದಿಷ್ಟು OMRನ ನೀವು ಫಿಲ್ ಮಾಡಬೇಕಾಗಿರೋ ಕೆಲಸ. ಸೊ ಹಾಗೆ ನಿಮ್ಗೆ OMRನ ಯಾವ ಥರ ಫಿಲ್ ಮಾಡಬೇಕು ಅಂತ ಒಂದು ಜ್ಞಾನ ಬಂದಿದೆ ಅನ್ಕೋತಾನೆ. ಯಾವುದೇ ರೀತಿಯಲ್ಲಿ ನೋಡಿ ನಾನು ಮಾಡಿದೆಲ್ಲ ಫೋಲ್ಡ್ ಮಾಡೋದಾಗಲಿ, ಅದಕ್ಕೆ ಅಂಟು ಹಚ್ಚೋದಾಗಲಿ, ತಪ್ಪಾಗಿದೆ ಅಂತ ತಿದ್ದೋದಾಗಲಿ, ಬ್ಲೇಡಿಂದ ಕೆರೆಸೋದಾಗಲಿ, ಯಾವುದೇ ರೀತಿ ತಪ್ಪನ್ನು ಮಾಡಬೇಡಿ. OMR invigilator ಹೇಗೆ ಕೊಟ್ಟಿರ್ತಾರೆ ಅದೇ ಥರನಾಗಿರಬೇಕು, ಯಾವುದೇ ರೀತಿ ತಪ್ಪನ್ನು ಮಾಡಬಾರ್ದು, ಆಯಿತಾ? ಸೊ ಯಾಕಂದರೆ ನೀವು ಎಷ್ಟು ಓದಿರ್ತಿರಲೋ ಅಷ್ಟೇ ಇಂಪಾರ್ಟೆಂಟ್ OMR sheet. ನೀವು ಇದರಲ್ಲಿ ಒಂದು ಸಿಲ್ಲಿ ಮಿಸ್ಟೇಕ್ಸ್, ಇಲ್ಲಿ ತುಂಬಲ್ಲಿ ಸಿಲ್ಲಿ ಮಿಸ್ಟೇಕ್ಸ್ ಮಾಡಿದರೆ ನಿಮ್ಮ ರೋಲ್ ನಂಬರೇ ತಪ್ಪಾಗಿ ಪೇಪರೇ ಚೆಕ್ ಆಗಲ್ಲ. ಹುಷಾರಾಗಿರಿ, ತುಂಬ ಇಂಪಾರ್ಟೆಂಟ್, ತುಂಬ ಸೀರಿಯಸ್ ಆಗಿ ನೀವು ಇದನ್ನು ನೋಡಬೇಕಾಗುತ್ತೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಸೊ ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವೇನು ಮಾಡಿದ್ವಿ, ನೀಟಾಗಿ OMR ಶೀಟ್ನ ಯಾವ ಥರ ತುಂಬೋದು ಅಂತ ಪ್ರಾಕ್ಟೀಸ್ ಮಾಡಿದ್ರಿ. ನಿಮಗೂ ಇದು ಪ್ರಾಕ್ಟೀಸ್ ಬೇಕಲ್ವಾ? ಓಕೆ, ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಇದರ ಒಂದು OMRನ PDFನ ನಾನು ಹಾಕಿರ್ತೇನೆ. ದಯವಿಟ್ಟು ನೀವು ಆ PDFನ ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ನನ್ನ OMRನ PDF ಹಾಕಿರ್ತಾನೆ. ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿ ಅಲ್ಲಿಂದ ಕೂಡ ಈ OMR ಕಾಪೀಸ್ನ ತೊಗೋಬೋದು. ತೊಗೊಂಡು ಪ್ರಿಂಟ್ ಮಾಡ್ಕೊಳ್ಳಿ, ಪ್ರಿಂಟ್ ಮಾಡಿ ಸರಿಯಾಗಿ ತುಂಬಿ. ಇನ್ನೊಂದು ಸೂಚನೆ, ಇದು ಹೊಸ OMR ಆಯಿತಾ. ಹಳೆಯ OMRಲಿ ಸ್ವಲ್ಪ ಡಿಫ್ರೆಂಟ್ ಇರ್ತಿತ್ತು, ಯಾಕಂದರೆ ಇಲ್ಲಿ ಈ ಥರ ಕಾಲಮ್ ಇರಲಾಗಿತ್ತು. ಇದೇ ಥರ ಇನ್ನೂ ಸೇಮ್ ಕೊಡ್ತಿದ್ರು. ಸೊ ಈ ವರ್ಷ ಇದೇ ಥರ ಬರಬಹುದು ಅನ್ನೋದು ಇದೆ. ಹಾಗೆ ಇಲ್ಲಿ ನೇಮ್ ಆಫ್ the candidate ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು. ಸೊ ನೀವೇನು ಮಾಡಿ, ಫೈನಲಿ ಎಕ್ಸಾಮ್ ಹೋದಾಗ ನನಗೆ ಬರುತ್ತೆ ಅಂತ ಕೂತ್ಕೋಬೇಡಿ. ನಿಮ್ಮ ಕೊಠಡಿಯ ಮೇಲ್ವಿಚಾರಕರು, ಇನ್ವಿಜಿಲೇಟರ್ ಯಾವ ಥರ ಹೇಳ್ತಾರೆ ಅದನ್ನು ನೀವು ಫಾಲೋ ಮಾಡಿದರೆ ನಿಮಗೆ ಸರಿಯಾದ ಮಾಹಿತಿ ಸಿಗುತ್ತೆ. ಮೇನಾಗಿ ನಿಮ್ಗೆ ಬರ್ತಾ ಇಲ್ವಾ ಅವ್ರಿಗೆ ಕೇಳಿ, ಅವ್ರು ಹೆಲ್ಪ್ ಮಾಡ್ತಾರೆ. ಯಾವುದೇ ರೀತಿ ಅವಾಂತರಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ ಆಲ್ the best ಅಂತ ಹೇಳ್ತಾ ಮುಂಬರುವ 18ನೇ ತಾರೀಕಿಗೆ ನಿಮ್ಮ ಎಕ್ಸಾಮ್ ತುಂಬ ಚೆನ್ನಾಗಾಗಲಿ. ನೀವೆಲ್ಲರೂ ಕೂಡ ಯಾರೆಲ್ಲ ತುಂಬ ಕಷ್ಟಪಟ್ಟು ಓದ್ತಿದ್ದೀರಾ ತುಂಬ ಒಳ್ಳೆಯ ಅಂಕಗಳನ್ನ ತಗೊಂಡು ಸೆಲೆಕ್ಷನ್ ಆಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೇನೆ. ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ, ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ತುಂಬ ಇಷ್ಟ ಆಗಿದ್ದರೆ ಒಂದು ಲೈಕ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಸ್ನೇಹಿತರಿಗೆ ಕೂಡ ಇದನ್ನು ಹಂಚ್ಕೊಳ್ಳಿ, ಇದರಿಂದ ನಿಮ್ಮ ಸ್ನೇಹಿತರು ಕೂಡ ಹೆಚ್ಚಿನ ಜ್ಞಾನವನ್ನು ಪಡ್ಕೊಂಡಾಗುತ್ತೆ. ನಮ್ಮ ಇತರ ವಿಡಿಯೋಸ್ನ ಚೆಕ್ ಮಾಡಿ, ಗಣಿತದ ಇಂಪಾರ್ಟೆಂಟ್ ಕ್ವೆಶನ್ಸ್ನ ನಾನು ಹಾಕಿದ್ದೇನೆ, ಅದನ್ನು ಮರಿಬೇಡಿ, ಸಾಲ್ವ್ ಮಾಡಿ, ಪ್ರಾಕ್ಟೀಸ್ ಮಾಡಿ. ಯಾಕಂದರೆ ನಮ್ಮ ಜೀವನದಲ್ಲಿ 5ನೇ ತರಗತಿಯಲ್ಲಿ ಈ ಎಕ್ಸಾಮ್ ಬರೋದು ಒಂದೇ ಸಲ. ಸೊ ಇರೋ ಚಾನ್ಸನ್ನು ನಾವು ಮಿಸ್ ಮಾಡ್ಕೋಬಾರ್ದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೇನೆ. ಧನ್ಯವಾದಗಳು. Thank you ಮಕ್ಕಳೇ. All the best and take care. Good night.